ಯಾರು ನಿಮ್ಮ ಹಸ್ಬೆಂಡ್ನ ಮಾಡ್ಕೊಂಡಿದ್ದಾಳೆ ಅಮ್ಮ ಪೂಜಿತಾ ಅದೇ ಅದೇ ನನ್ನ ಬಗ್ಗೆ ವಿಡಿಯೋ ಮಾಡಕ್ಕಿರಾ ಅಲ್ಲ ಪೂಜಿತಾ ನೋಡಿದ್ರೆ ನನ್ ಬಗ್ಗೆ ಮಾತಾಡ್ತಾಳೆ ನೀವ್ ನೋಡಿದ್ರೆ ಹೆಂಗ್ ಹೇಳ್ತಾ ಇದ್ದೀರಾ ವಿಡಿಯೋ ಏನೋ ಹಾಕಿದ್ರಲ್ಲ ಏನೋ ನನ್ನ ಬಗ್ಗೆ ಏನೋ ಮಾತಾಡಿದ್ರ ಅಂತ ನೀವ್ ಹೇಳಿದ್ರಲ್ಲ ಈಗ ಆ ಸರ್ ಆ ವಿಡಿಯೋ ಕಳ್ಸಿದ್ದೀವಿ ನೀವು ಸರ್ ನೋಡಿ ಏನ್ ವಿಡಿಯೋದಲ್ಲಿ ಆ ಮೂರ್ ವಿಡಿಯೋ ಇದೆ ಸರ್ ನೀವು ನೋಡಿ ಗೊತ್ತಾಗುತ್ತೆ ಆ ವಿಡಿಯೋ ನಿಮ್ಗೆ ವಾಟ್ಸ್ಆಪ್ ಗೆ ನಾನ್ ಕಳ್ಸಿದೀವಿ ಅದೇ ನಂಬರ್ಗೆ ಅವ್ರಿಗೆ ಅದೇ ಕೆಲ್ಸ ಅವ್ರಿಗೆ ದರ್ಶನ್ ಪರವಾಗಿ ಮಾತಾಡ್ತಾ ಇದ್ರು ಸರ್ ಅವ್ರಿಗೆ ಅದೇ ಮಾತಾಡ್ತಾರೆ ಅವ್ರಿಗೇನು ಪಬ್ಲಿಸಿಟಿ ಇಲ್ಲಿ ಚೆನ್ನಾಗಿರುತ್ತೆ ಬಟ್ ಅವ್ರಿಗೆ ಬಂಡವಾಳ ಜನಗೆ ಒಬ್ಬರು ಗೊತ್ತಾಗಿಲ್ಲ ಹ್ಮ್ ನಾನು ಎರಡ್ ಮೂರ್ ಸತಿ ಟಿವಿ ಇಲ್ಲಿ ಕೊಟ್ಟಿದ್ದೀವಿ ಟಿವಿ ಟಿವಿಲೆಲ್ಲ ಕೊಟ್ಟಿದ್ದೀರಾ ನೀವು ಮತ್ತೆ ಸಾವಿರ ಹದಿನಾಲ್ಕಲ್ಲಿ ಟಿವಿ ಲೀ ಕೊಟ್ಟಿದೆ ಆ ವಿಡಿಯೋ ಎಲ್ಲ ಕಳ್ಸಿ ನನ್ಗೆ ಟಿವಿ ಅವರದ್ದು ವಿಡಿಯೋ ನಾನು ತಗೋಲಿಲ್ಲ ಸರ್ ಹಂಗ್ ಕೆಲಸ ಮಾಡಿ ನಿಮ್ಮ ಹುಡುಗನ್ಗೆ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕಿ ನನ್ಗೆ ವಾಟ್ಸ್ಆಪ್ಗೆ ಅಲ್ಲ ನೀವೇ ನೀವೇ ವಿಡಿಯೋ ಮಾಡಿ ಓಕೆ ನಮ್ದು ಈ ತರ ನಮ್ ಗಂಡನ ಮಾಡ್ಕೊಂಡಿದ್ದ ಕಳ್ಸಿ ನನ್ಗೆ ಸರ್ ನಮ್ಗೆ ಪಬ್ಲಿಸಿಟಿ ಬೇಡ ನಾನ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಸರಿ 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 ನಿಮ್ಗೆ ಏನ್ ಡಾಕ್ಯುಮೆಂಟ್ಸ್ ಬೇಕು ಕೇಸ್ ಇದು ಮತ್ತೆ ಇವನ್ ಅವ್ರದ್ದು ಫೋಟೋ ನಮ್ದು ಕೇಸು ಕಂಪ್ಲೇಂಟ್ ಮಾತ್ರ ಅದೆಲ್ಲ ವಾಟ್ಸ್ಆಪ್ ಕಲ್ಸಮ್ಮ ಏನ್ ಅಲ್ಲ ಪ್ರೂಫ್ ಕೊಡ್ತೀವಿ ಬೆಂಗಳೂರಲ್ಲಿ ನಮ್ ಗಂಡ ಹೈಕೋರ್ಟ್ ಇದು ಕೇಸ್ ಹಾಕಿದ್ದಾರೆ ಡೈವರ್ಸ್ ಮೈಸೂರಲ್ಲಿ ಹಾಕಿದ್ರು ನಮ್ ಅವರು ಹೈಕೋರ್ಟ್ ಗೆ ಹೋಗಿದ್ದಾರೆ ಈ ಪೂಜಿತ ಸರಿ ಇಲ್ಲ ಅಂತ ಹೇಳ್ತಿದ್ರೆ ನೀವು ಇಲ್ಲಿ ಸರಿ ಇದೆ ಸರ್ ಆ ಮೈಸೂರಲ್ಲಿ ಯಾವ ಸ್ಟೇಷನ್ ಅಲ್ಲಿ ಕೇಳ್ಕೊಳ್ಳಿ ನಮ್ ಕೇಸ್ ಬಗ್ಗೆ ಅವರೇ ಹೇಳ್ತಾರೆ ಅಷ್ಟು ಫೇಮಸ್ ಆಯಮ್ಮ ಫುಲ್ ಯಾರ ಯಾರ ಪೂಜಿತಾ ನನ್ನ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡಿದ್ರ ಅವಳ ಹ್ಮ್ ಅವರು ಮೈಸೂರ್ ಸರ್ ನೀವು ರಾಜಸ್ಥಾನಿ ಸೇಟು ನಾನು ರಾಜಸ್ಥಾನ ರಾಜಪೂತ್ ಸರ್ ನಾನು ರಾಜಸ್ಥಾನ ರಾಜಪೂತ ಈ ಗೊತ್ತಮ್ಮ ಹೆಂಗ ಪೂಜಿತ ನಮ್ಗೆ ಗೊತ್ತಿಲ್ಲ ಸರ್ ನಮ್ ಗಂಡ ನಿಮ್ ಗಂಡ ಇಸ್ತಾ ರೂಪ್ರಾಮು ಓಕೆ ರೂಪರಾಮ ಏನ್ ಮಾಡ್ತಾರಮ್ಮ ಅವರು ಅವರು ಸರ್ ಲೀವರ್ದು ಬಿಸ್ನೆಸ್ ಮಾಡ್ತಾರೆ ಸರ್ ಇದು ಸೋಪ್ ಶಾಂಪು ಪುಡಿ ಸಾಫ್ಟ್ ಡ್ರಿಂಕ್ ಹಿಂದೂಸ್ತಾನೆ ಡಿಸ್ಟ್ರಿಬ್ಯೂಟರ್ ಹಾ ಸರ್ ಅವರು ಯಾವ್ದು ಪರಿಚಯ ಆಗಿತ್ತು ನಮ್ಗೆ ಗೊತ್ತಿಲ್ಲ ಎರಡ್ ಸಾವಿರದ ಹದ್ಮೂರಲ್ಲಿ ಗೊತ್ತಾಗಿದ್ದು ಅವರು ನಮ್ ಗಂಡ ಮನೆ ಬರೋದೇ ಇಲ್ಲ ಮೂರ್ ಮೂರು ದಿನ ಅಲ್ಲೂ ಹೋಗ್ತಾರೆ ಆಮೇಲೆ ಯಾರು ಹೇಳಿದ್ರು ಅವ್ರು ಯಾವ್ದು ಹುಡುಗಿ ಜೊತೆ ಹೋಗ್ತಾರೆ ಸುತ್ತಾಡ್ತಾರೆ ಅಂತ ಈ ಪೂಜಿತ ಮದುವೆ ಆಗಿದ್ಯಾ ಪೂಜಿತಾ ಮೊದ್ಲು ಯಾರು ಗೌರವ್ ಅಂತ ಮದ್ವೆ ಆಗಿದ್ರು ಅದೇ ರೇಸ್ ಕೋಸಲ್ಲಿ ಇದು ಕುದುರೆ ಓಡಸ್ತಾರಲ್ಲ ಅವ್ರಿಗೆ ಏನ್ ಹೇಳ್ತಾರೆ ಜಾಕಿನ ಜಾತಿ ಜಾಕಿ ಹ ಅವರು ಜೊತೆ ಮದುವೆ ಆಗಿದ್ರು ಎರಡ್ ಸಾವಿರ ಒಂಬತ್ತಲ್ಲಿ ನಮ್ಗ ನಮ್ಗಂಡ ಸಿಕ್ಕದ ಮೇಲೆ ಅವರು ಇವು ಇದ್ರು ಆ ಗೌರವ್ ನಾನು ಮಾತಾಡಿದ್ದು ಎಲ್ಲ ಸಿಕ್ಕಿ ಮೈಸೂರು ಬಂದಿದ್ರು ಪೂಜಿತಾ ಮೈಸೂರಲ್ಲಿ ಇದ್ದಿದ್ದಾ ಆ ಮೈಸೂರು ಇಲ್ಲೇ ಸರ್ ಆಮೇಲೆ ನಮ್ ಗಂಡ ಈಗ ಒಂದ್ ಎರಡು ವರ್ಷ ಆಯ್ತು ಯಾರೋ ಒಬ್ರು ಹೇಳ್ತಾ ಆ ಇದ್ರು ಸತ್ತೋಗ್ಬಿಟ್ಟಿದ್ದಾರೆ ಅಂತ ಸತ್ತಿದಾರ ಬದುಕಿದಾರ ನಮ್ಗೆ ಗೊತ್ತಿಲ್ಲ ಆ ಗೌರವ ತಾಯಿ ಬೆಂಗಳೂರಲ್ಲಿ ಇದ್ದಾರೆ ಅಲ್ಲ ಈಕೆ ಪೂಜಿತಾ ಪೂಜಿತ ದರ್ಶನ್ ಪ್ರೊಟೆಕ್ಷನ್ ಅಲ್ಲಿ ನಮ್ ಜೊತೆ ನಿಂತ್ಕೊಂಡು ವಿಡಿಯೋ ಮಾಡಿದ್ ನೋಡಿದ್ರು ನೀವು ಅದೇ ಸರ್ ಅವರೇ ಅದೇ ಡ್ರೆಸ್ ಮಾಡ್ಕೊಂಡು ಬಂದಿದ್ರೆ ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ ಈಗ ಅದೇ ನಿಮ್ಗೆ ಗೊತ್ತಾಯ್ತು ನಮ್ ಬಗ್ಗೆ ಏನು ವಿಡಿಯೋ ಮಾಡಕ್ಕಿಲ್ಲ ಸರ್ ಅವರು ವಿಡಿಯೋ ಹಾಕಿದ್ರು ವಾಟ್ಸಪ್ ಗೆ ಹಾಕಿದ್ರು ಆ ವಿಡಿಯೋ ಏನೇನ್ ಇರುತ್ತೆ ಅಲ್ಲ ವಾಟ್ಸಪ್ ಗೆ ಮಾಡಿದ್ರು ವಿಡಿಯೋ ಅದು ಕರೆಕ್ಟ್ ಕಿಸಸ್ ಆಗ್ತಾರಲ್ಲ ಹ ಅದಕ್ಕೆ ಸುಮಾರು ನಮ್ಮ ಫ್ರೆಂಡ್ ನೋಡ್ಬಿಟ್ಟು ಅಲ್ಲಗ ನಿಮ್ಮ ಅಲ್ಲ ನಿಮ್ಮ ಹಸ್ಬಂಡಗೂ ಪೂಜಿತ ಕೈ ನಮ್ಮ ಸಂಬಂಧ ಸರ್ ಅಕ್ರಮ ಆಗಿ ಇಟ್ಕೊಂಡಿದ್ದಾಳೆ 12 ವರ್ಷ ಆಗುಬಿದ್ದೆ ನಮ್ಗೆ ಕೋಟ್ ಕೇಸು ಎಲ್ಲಾ ನಡೀತಾ ಇದ್ದಾನೆ ಸರ್ ಯಾರು ನಿಮ್ಮ ಹಸ್ಬೆಂಡ್ ನ ಮಾಡ್ಕೊಂಡಿದಾಳೆ ಅಮ್ಮ ಆ ಪೂಜಿತಾ ಆ ಅದೇ ಅದೇ ನನ್ ಬಗ್ಗೆ ವಿಡಿಯೋ ಮಾಡಕ್ಕೆ ರೆಮ್ಮಾನಾ

ನಮ್ಗೆ ಎರಡು ಗಂಡು ಮಕ್ಳು ಇದ್ದಾರ ಸರ್ ನೋಡಿ ಈ ವಾಟ್ಸ್ಆಪ್ ಡಿ ಪಿಲ್ ನಂಬರ್ ಅಲ್ಲಿ ಅದೇ ಇದೆ ನಮ್ಗೆ ಎರಡ್ ಮಕ್ಳು ಆಗೋಯ್ತು ಮೀರಿ ಆಗೋಯ್ತು ನಮ್ ಗಂಡ ಮಾತ್ ಕೇಳ್ತಾ ಇಲ್ಲ ನಿಮ್ಗೆ ಅವರೇ ಬೇಕು ಅಂತ ಉಲ್ಟಾ ನಮ್ ಮೇಲೆ ಪೂಜಿತಾ ಅವ್ರ ತಾಯಿ ಅವರು ನಮ್ ಗಂಡ ನಮ್ ಗಂಡನ್ ಫ್ಯಾಮಿಲಿ ನಮ್ ಮೇಲೆ ಸುಮಾರು ಕೇಸು ಹಾಕಿದ್ರು ನೀವು ಕೇಸ್ ಕೊಟ್ಟಿಲ್ವಾ ಸರ್ ಕೇಸು ಫೋರ್ ನೈಂಟಿ ಸೇರ್ಸಿದ ಅವಾಗ ಗಂಡ ಇದು ದುಡ್ಡು ಬಿಸ್ನೆಸ್ ಎಲ್ಲ ಅವರೇ ತಗೊಂಡ್ ಅವ್ರು ಹೋಗ್ಬಿಟ್ಟಿದ್ರು ಫ್ರಾಡ್ ಮಾಡ್ಕೊಂಡು ನಮ್ಗೆ ನಮಗೆ ಏನು ಬೀದಿ ಹಾಕ್ಬಿಟ್ಟು ಹೋಗಿದ್ರು ಅವರು ದುಡ್ಡು ಪಾವರ್ ಇತ್ತು ನಮ್ಗೆ ಫುಲ್ ಬೀದಿ ಹಾಕ್ಬಿಟ್ಟಿತ್ತು ನೀವು ಅಪೂಜಿತರ ಮಾಡಿದಂತ ಕೇಳಿಲ್ವಾ ನೀವು ಸರ್ ಕೇಳೋದು ಕೋಟು ಎಲ್ಲ ಆಗೋಯ್ತು ಸರ್ ಅಲ್ಲಮ್ಮ ನೋಡಿದ್ರೆ ದರ್ಶನ್ ಪರವಾಗಿ ಹೋರಾಟ ಮಾಡ್ತಾಳೆ ಅವರು ಅವರು ಫ್ರಾಡ್ ಅವ್ರ ತಾಯಿ ಅವರು ಎಲ್ಲ ಮಾಡ್ತಾರೆ ಸರ್ ಆಮೇಲೆ ಅದು ಯಾರ್ದು ಒಂದು ಅನ್ ಲೀಗಲ್ ಮಗು ಬೇರೆ ಇಟ್ಕೊಂಡಿದ್ದಾರೆ ಹೆಣ್ಮಗು ಹಾ ಅನ್ ಲೀಗಲ್ ಅದು ಯಾರ್ದು ಗೊತ್ತಿಲ್ಲ ನಮ್ಗೆ ಆ ಫೋಟೋ ಇದ್ಯಾ ಆ ಇದೆಯಾ ಸರ್ ಒಂದ್ಸೂರು ಕಳಿಸ್ತೀಯ ಒಂದ್ಸೂರು ಎಷ್ಟು ವರ್ಷ ಮಗೋದಿಕ್ಕೆ ಈಗ ಆರು ವರ್ಷ ಆಗಿದೆ ಸರ್